Hi friends, welcome to my channel. ಈಗ ನೋಡಿ, ರಾತ್ರಿ 8 ಗಂಟೆ ಆಯಿತು. ಈ ಕಟ್ಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಒಂದು ಲೈಕ್ ಕೊಡಿ. ಈಗ ನೋಡಿ, ನಾನು ಕಟಿಂಗ್ ಮಾಡಬೇಕಂತ ಈಗ ಕೂತಿದ್ದೀನಿ. ಈಗ ಕಟಿಂಗ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಸ್ಟಿಚಿಂಗ್ ಮಾಡೋದಕ್ಕೆ ಕೂಡೋದಕ್ಕೆ ಆಗುತ್ತೆ ಅಂತ ಹೇಳಿ ಕಟಿಂಗ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಸ್ಟಿಚಿಂಗ್ ಮಾಡಿದೆ, ಈಗ ಕಟಿಂಗ್ ಮಾಡಿಟ್ರೆ ಅರ್ಧ ಕೆಲಸ ಮುಗ್ದ ಹಾಗೆ. ಮೇನ್ ಇರೋದೇ ಕಟಿಂಗು. ಕಟಿಂಗ್ ಒಂದಾದರೆ ನಮಗೆ ಭಾರ ಇಳ್ದಾಗತ್ತೆ. ನೋಡಿ, ಕಟಿಂಗ್ ಮಾಡ್ತಾ ಇದ್ದೀನಿ. ಒಟ್ಟಿಗೆ ಎರಡು ಬಟ್ಟೆನ ಕೂಡಿಸ್ಕೊಂಡು ಕಟಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟಿಂಗ್ ಮಾಡೋದ್ರಿಂದ ಸಮಯ ತುಂಬ ಉಳಿತಾಯ ಆಗುತ್ತೆ. ಈಗ ನಾವು ಸಪ್ರೇಟ್ ಸಪ್ರೇಟಾಗಿ ಕಟಿಂಗ್ ಮಾಡ್ತಾ ಕೂತ್ರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಇದು ಈ ಥರ ಕಟಿಂಗ್ ಮಾಡಿದರೆ ಒಳ್ಳೆಯದು. ನಾನು ಈ ಥರನೇ ಜಾಸ್ತಿ ಕಟಿಂಗ್ ಮಾಡೋದು. ನಿಮಗೆ ಒಂದೊಂದು ಸಲ ನಾನು ವಿಡಿಯೋ ಹಾಕೋದಕ್ಕೋಸ್ಕರ ನಾನು ಸಪ್ರೇಟಾಗಿ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇರ್ತೀನಿ. ಆದರೆ ನಾನು ಕಟಿಂಗ್ ಮಾಡ್ತಾ ಇರೋದು ಇದೇ ಥರ. ಇದರಿಂದ ಸಮಯ ತುಂಬ ಉಳಿತಾಯ ಆಗತ್ತೆ. ಮತ್ತು ಎಕ್ಸ್ಟ್ರಾ ಬಟ್ಟೆ ಕಟಿಂಗ್ ಮಾಡೋ ಕೆಲಸನೂ ಇರೋದಿಲ್ಲ. ಆದರೆ ಏನು ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕು. ಹಾಗೆ ಸ್ಟಿಚಿಂಗ್ ಮಾಡುವಾಗಲೂ ಕೇರ್ಫುಲ್ಲಾಗಿ ಸ್ಟಿಚಿಂಗ್ ಮಾಡಬೇಕು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಬ್ಲೌಸ್ ಕೆಡುತ್ತೆ. ಬಿಗ್ನೇರ್ಸಿಗಾದರೆ ಕಷ್ಟ ಆಗತ್ತೆ. ಈ ಕಲ್ತವರಿಗಾದರೆ ಪರವಾಗಿಲ್ಲ. ಬಿಗ್ನೇರ್ಸ್ ಆದರೆ ಸಪ್ರೇಟ್ ಸಪ್ರೇಟ್ ಕಟಿಂಗ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಅಷ್ಟು ಪ್ರಾಕ್ಟೀಸ್ ಇರಲ್ಲ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆಮೇಲೆ ಈ ಥರ ಕಟಿಂಗ್ ಮಾಡ್ಕೋಬೋದು. ಈಗ ನಮಗೆ ತುಂಬ ಪ್ರಾಕ್ಟೀಸ್ ಆಗಿದೆ, ನಮಗೆ ಏನು ನಡೆಯುತ್ತೆ, ಈ ಥರ ಕಟಿಂಗ್ ಮಾಡಿದರೆ ಬೇಗ ಬೇಗ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಕಟಿಂಗ್ ಮಾಡ್ತಾ ಇರ್ತೀನಿ. ಇದು ನೋಡಿ, ಇದು ಬಟ್ಟೆ ಅಂತೂ ತುಂಬ ಡೆಲಿಕೇಟ್ ಆಗಿದೆ, ತುಂಬ ತೆಳ್ಳಗಿದೆ, ತುಂಬ ಸ್ಮೂತ್ನೂ ಇದೆ, ತುಂಬ ಡೆಲಿಕೇಟ್ ಆಗಿದೆ. ಹೀಗಾಗಿ ಕಟಿಂಗ್ ಮಾಡುವಾಗ ತುಂಬ ನೋಡಿಕೊಂಡು ಮಾಡಿಕೊಂಡು ಪಿನ್ನೆಲ್ಲ ಹಾಕ್ಕೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಒಂದು ಪದರ್ ಮಿಸ್ ಆದರೂ ಕೂಡ ಕಟಿಂಗು ಕೆಡುತ್ತೆ. ನೋಡಿ, ತುಂಬ ಡೆಲಿಕೇಟ್ ಇದೆ ಅದು ಬಟ್ಟೆದು. ತುಂಬ ತೆಳ್ಳಗಂದ್ರೆ ತೆಳ್ಳಗೆ ಸ್ಮೂತ್, ಹಿಂಗೆ ಕೈ ಹಚ್ಚಿದ್ರೆ ಕೈಗೆ ಅಂಟ್ಕೊಳ್ಳುತ್ತೆ, ಆ ಥರ ಇದೆ ಅದು ಬಟ್ಟೆ. ಅದಕ್ಕೆ ನಾನು ಪಿನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಆ ಕಡೆ ಈ ಕಡೆ ಬಟ್ಟೆ ಹೋಗಬಾರ್ದು ಅಂತ. ಎಲ್ಲ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟ ಮಾಡಿ ಮಲ್ಕೋಬೇಕು.
ಮೇನ್ ಇರೋದೇ ಕಟಿಂಗು ಟೇಲ್ರಿಂಗ್ ಇದರಲ್ಲಿ ಮೇನ್ ಅಂದರೆ ಕಟಿಂಗು. ಕಟಿಂಗ್ ಒಂದಾದರೆ ನಮಗೆ ಎಷ್ಟೋ ಇದು ಆಗುತ್ತೆ. ಆಮೇಲೆ ಯಾವಾಗ ಬೇಕಾದರೂ ಕೂತ್ಕೊಂಡು ಸ್ಟಿಚ್ ಮಾಡ್ಬೋದು. ಫಸ್ಟ್ ಕಟಿಂಗ್ ಮೇನು. ಕಟಿಂಗಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಬ್ಲೌಸ್ ಕೆಟ್ಟು ಹೋಗುತ್ತೆ. ಮೇನ್ ಅಂದರೆ ಕಟಿಂಗು. ಕಟಿಂಗ್ ಚೆನ್ನಾಗಿ ಆದರೆ ಬ್ಲೌಸ್ ಕರೆಕ್ಟಾಗಿ ಆಗುತ್ತೆ. ಅಳತೆ ಎಲ್ಲ ಕರೆಕ್ಟಾಗಿ ನಾವು ಕಟಿಂಗ್ ಮಾಡಿದರೆ ಬ್ಲೌಸು ನೀಟಾಗಿ ಬರುತ್ತೆ, ಕರೆಕ್ಟಾಗಿ ಬರುತ್ತೆ. ಸ್ಟಿಚ್ಚಿಂಗಲ್ಲೇನು ನಮಗೆ ಫಿನಿಶಿಂಗ್ ಬರಬೇಕು ಸ್ಟಿಚ್ಚಿಂಗಲ್ಲಿ. ಕಟ್ಟಿಂಗಲ್ಲಿ ಮಾತ್ರ ಅಳತೆ ಎಲ್ಲ ಕರೆಕ್ಟಾಗಿ ಬರಬೇಕು. ಇಲ್ಲ ಅಂದರೆ ಬ್ಲೌಸು ಕೆಟ್ಟು ಹೋದ ಹಾಗೆ. ಅದು ಕಟ್ಟಿಂಗ್ ಸ್ವಲ್ಪ ಮಿಸ್ಟೇಕ್ ಆದರೂ ಬ್ಲೌಸ್ ಕೆಟ್ಟು ಹೋಗಿಬಿಡುತ್ತೆ. ಅದೇ ಸ್ಟಿಚ್ಚಿಂಗಲ್ಲಿ ಚೆನ್ನಾಗಿ ಫಿನಿಶಿಂಗ್ ಬರಬೇಕು. ಆ ಥರ ನಾವು ಸ್ಟಿಚ್ ಮಾಡಬೇಕು. ಹೇಗೆ ಸ್ಟಿಚ್ ಮಾಡಿ ಅಲ್ಲಿ ನೀರಿಗೆ ಬಂತು, ಇಲ್ಲಿ ನೀರಿಗೆ ಬಂತು, ಪೈಪಿಂಗ್ ನೀಟ್ ಆಗಲಿಲ್ಲ ಅಂದರೆ ಫಿನಿಶಿಂಗ್ ಬ್ಲೌಸಿಗೆ ಫಿನಿಶಿಂಗ್ ಬರೋದಿಲ್ಲ. ಸ್ಟಿಚಿಂಗು ಅಷ್ಟೇ ಮುಖ್ಯ, ಕಟಿಂಗು ಅಷ್ಟೇ ಮುಖ್ಯ. ಬ್ಲೌಸಲ್ಲಿ ಪ್ರತಿಯೊಂದು ವಿಷಯನೂ ತುಂಬಾ ಮುಖ್ಯ ಆಗಿರುತ್ತೆ. ಬೇರೆ ಇನ್ನು ಡ್ರೆಸ್ ಗಿಸ್ ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಈ ಬ್ಲೌಸಲ್ಲಿ ಮಾತ್ರ ಎಲ್ಲದು ತುಂಬಾ ಮುಖ್ಯ. ಅಷ್ಟು ಕೇರ್ ತೊಗೊಂಡು ಹೊಲಿಬೇಕಾಗತ್ತೆ ಬ್ಲೌಸ್ ಮಾತ್ರ. ಸ್ವಲ್ಪ ಕೆಟ್ಟರು ಎಲ್ಲ ಬ್ಲೌಸೇ ಕೆಟ್ಟುಬಿಡುತ್ತೆ. ಹೀಗಾಗಿ ಬ್ಲೌಸನ್ನು ತುಂಬ ಇದರಿಂದ ಹೊಲಿಬೇಕಾಗತ್ತೆ. ಟೇಲ್ರಿಂಗಲ್ಲಿ ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟು ನಾವು ಕಲಿತೀವಿ, ಅಷ್ಟನ್ನು ನಾವು ಅರ್ನಿಂಗ್ ಮಾಡ್ಬೋದು. ಟೇಲ್ರಿಂಗಲ್ಲಿ ನಾವು ಎಷ್ಟು ಬುದ್ಧಿ ಓಡಿಸ್ತೀವಿ ಅಷ್ಟು ನಾವು ಬೇರೆ ಬೇರೆ ಡಿಸೈನು ಎಲ್ಲನೂ ಕಲಿಬೋದು. ಇದರಲ್ಲಿ ನಾವೆಷ್ಟು ಚೆನ್ನಾಗಿ ಡಿಸೈನ್ ಮಾಡ್ತೀವಿ ಅಷ್ಟು ಜನ ನಮಗೆ ಕಸ್ಟಮರ್ ಬರ್ತಾರೆ. ಆಮೇಲೆ ನಾವು ಹೇಳಿದ ರೇಟ್ ಕೊಡ್ತಾರೆ. ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ. ಆದ್ರೆ ನಾವು ಚೆನ್ನಾಗಿ ಹೊಲಿತೀವಿ ಅಂದರೆ ಎಲ್ಲರೂ ಬರ್ತಾರೆ, ಇಲ್ಲ ಅಂದರೆ ಬರಲ್ಲ, ಬೇರೆ ಕಡೆ ಹೋಗಿಬಿಡ್ತಾರೆ ಕಸ್ಟಮರು. ಈಗ ಬರೀ ಡಿಸೈನಿಗೆ ಜಾಸ್ತಿ ಇದು ಇದೆ. Embroidery design, blouse design, patch work design ಇದಕ್ಕೆ ಜಾಸ್ತಿ ಇದು ಕೊಡ್ತಾರೆ ಜನ. ಮದುವೆಗೆ ಬ್ಲೌಸ್ ಅಂತೂ ಈಗೆಲ್ಲರೂ ಡಿಸೈನ್ ಹಾಕ್ಕೊಂಡೇ ಹೊಲಿಸ್ಕೋತಾರೆ. ಡಿಸೈನ್ ಇಲ್ಲದೆ ಯಾರೂ ಹೊಲಿಸ್ಕೊಳ್ಳೋದಿಲ್ಲ. ಎಷ್ಟೇ ಬಡವರಿದ್ದರೂ ಕೂಡ <clears throat> design ಹಾಕ್ಕೊಂಡೇ ಹೊಲಿಸ್ಕೋತಾರೆ ಬ್ಲೌಸು. ಹಾಗೆ ಸಾದಾ ಬ್ಲೌಸ್ ಯಾರೂ ಸ್ಟಿಚ್ ಮಾಡ್ಕೊಳ್ಳಲ್ಲ. ಹೀಗಾಗಿ ನಾವು ತುಂಬ ಡಿಸೈನನ್ನು ಸ್ಟಿಚ್ ಮಾಡೋದನ್ನು ಕಲಿಬೇಕಾಗತ್ತೆ. ನಾವು ಕಲಿತಾಗ ಯಾವ ಡಿಸೈನು ಗಿಸೈನ್ ಏನೂ ಇರಲಿಲ್ಲ ಆವಾಗ, ಬರೀ ಸ್ಟಿಚ್ಚಿಂಗ್ ಒಂದೇ ಇತ್ತು. ಅದು ನಾವು ಕಲಿತಾಗ ಯಾರು ಡಿಸೈನೇ ನಮ್ಗೆ ಗೊತ್ತೇ ಇರಲಿಲ್ಲ, ಡಿಸೈನು ಯಾವ ಥರ ಹೊಲಿಬೇಕು ಅನ್ನೋದೇ ಗೊತ್ತೇ ಇರಲಿಲ್ಲ. ಆವಾಗಿನ ಕಾಲದಾಗ ಡಿಸೈನೇ ಇರ್ತಿರಲಿಲ್ಲ. ಈಗ ಎಲ್ಲರೂ ಡಿಸೈನ್ ಡಿಸೈನ್ ಅಂತಾರೆ, ಪ್ರತಿಯೊಬ್ಬರು ಡಿಸೈನ್ ಬೇಕೇ ಬೇಕಂತಾರೆ ಈಗ. ಅದಕ್ಕಾಗಿ ನಾವು ಎಲ್ಲ ಥರ ಹೊಲಿಯೋದನ್ನು ಕಲಿಬೇಕಾಗತ್ತೆ ಟೇಲ್ರಿಂಗಲ್ಲಿ. ಈಗ ನೋಡಿ ಬೆಳಿಗ್ಗೆ ಆಯಿತು. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಬಂದೆ. ಈಗ ಹಾಗೆ ಚಹಾ ಇಟ್ಟಿದ್ದೀನಿ, ಚಹಾ ಕುಡಿದು ಹಾಗೆ ವಾಕಿಂಗಿಗೆ ಹೋಗಿ ಬರಬೇಕು. ಹಾಗೆ ಕಸ ಹೊಡ್ಕೋತೀನಿ. ನನಗೆ ಈಗ ನೆಗಡಿ ಆಗಿ ಏನಿಲ್ಲ ಅಂದರೂ ಒಂದು 15 ದಿನ ಆಗ್ಲಿಕ್ಕೆ ಬಂತು, ಆದರೂ ಕ್ಲಿಯರಾಗಿ ನೆಗಡಿ ಕಡಿಮೆನೇ ಆಗ್ತಾಯಿಲ್ಲ. ಕೆಮ್ಮು ಬರ್ತಾ ಇರುತ್ತೆ, ಒಂದೊಂದು ಸಲ ಕೆಮ್ಮು ಬರ್ತಾ ಇರುತ್ತೆ. ಈ ನೆಗಡಿನೇ ಹಾಗೆ ಒಂದು ಸಲ ಬಂತು ಅಂದರೆ 15 ದಿನ ತಿಂಗ್ಳುಗಟ್ಟಲೆ ಹೋಗೋದಿಲ್ಲ. ಈಗ ನೋಡಿ ನಾನು ದೋಸೆಗಂತ ಅಕ್ಕಿ ನೆನೆಸಿಟ್ಟಿದ್ದೆ, ನೀರು ದೋಸೆ ಮಾಡಬೇಕಂತ ಹೇಳಿ ನೀರು ದೋಸೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಎಲ್ಲ ಅಕ್ಕಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಈಗ ರುಬ್ಬಬೇಕು. ರುಬ್ಬಿಕೊಂಡು ನೀರು ದೋಸೆ ಮಾಡಿಕೊಂಡು ಮತ್ತು ನಮ್ಮದು ಸ್ಟಿಚ್ಚಿಂಗು ಮಾಡೋದಕ್ಕೆ ಕೂಡಬೇಕು. ರಾತ್ರಿ ಎಲ್ಲ ಕಟಿಂಗ್ ಮಾಡಿಟ್ಟಾಯಿತು, ಈಗ ಸ್ಟಿಚ್ಚಿಂಗ್ ಮಾಡಬೇಕು. ಯಾರೆಲ್ಲ ನನಗೆ ನನ್ನ ವಿಡಿಯೋ ಹೇಗೆ ಬರ್ತಾಯಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ವ್ಯೂಸ್ ತುಂಬಾ ಕಡಿಮೆ ಬರ್ತಾಯಿದೆ, ಯಾರೂ ನೋಡ್ತಾನೇ ಇಲ್ಲ. ದಯವಿಟ್ಟು ವಿಡಿಯೋನ ನೋಡಿ ನಮಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ. ನೀವು ನೋಡಲಿಲ್ಲ ಅಂದರೆ ನಮ್ಮ ವ್ಯೂಸು ಬರಲ್ಲ, ನಾವು ಎಷ್ಟೆಲ್ಲ ಕಷ್ಟಪಟ್ಟು ಮಾಡಿನೂ ಪ್ರಯೋಜನ ಇಲ್ಲ. ದಯವಿಟ್ಟು ನೋಡಿ. ಈಗ ನೋಡಿ ಅಕ್ಕಿ ತೊಳ್ಕೊತಾ ಇದ್ದೀನಿ. ಇದು ರೇಷನ್ ಅಕ್ಕಿ ಅಲ್ವಾ, ಒಂದು 4 ಸಲ ಅದು ತೊಳಿಬೇಕಾಗತ್ತೆ. ಗಲೀಜಿರುತ್ತೆ ಅದು, ಅಷ್ಟು ಕ್ಲೀನಾಗಿರಲ್ಲ. 4 ಸಲ ಆದರೂ ತೊಳ್ಕೊಬೇಕು. ಈಗ ನೋಡಿ ಜಾರಿಗೆ ಹಾಕೋತಾ ಇದ್ದೀನಿ ಅಕ್ಕಿನ. ಎಷ್ಟು ಬೇಗ ಬೇಗ ಕೆಲಸ ಮಾಡಿದರೂ ಮತ್ತು ಸಮಯ ಹಾಗೆ ಓಡ್ತಾ ಇರುತ್ತೆ.
ಎಷ್ಟು ಟೈಮ್ ಇದ್ದರೂ ಕಡಿಮೆನೇ ನಮಗೆ ಈ ಟೇಲರಿಂಗ್ ಫೀಲ್ಡಲ್ಲಿ. ಸಮಯಕ್ಕೆ ತುಂಬ ಇದು ಕೊಡಬೇಕಾಗತ್ತೆ. ಒಂದು ನಿಮಿಷ ಸಹಿತ ನಾವು ವೇಸ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಕೆಲಸ ಮಾಡಬೇಕಾಗತ್ತೆ. ಬೇಗ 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 ಮಾಡಿದರೆ ಮಾತ್ರ ಕೆಲಸ ಆಗುತ್ತೆ. ಸ್ಟಿಚ್ಚಿಂಗು ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೋಬೋದು. ಇಲ್ಲ ಅಂದರೆ ಅಲ್ಲಿ ಕೂತು ಇಲ್ಲಿ ಕೂತು ಟೈಮ್ ವೇಸ್ಟ್ ಮಾಡಿದರೆ ನಾವು ಇದು ಸ್ಟಿಚಿಂಗಲ್ಲಿ ಏನೂ ಮಾಡೋಕ್ಕಾಗಲ್ಲ, ಟೈಮೇ ಸಿಗಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ. ಹೀಗಾಗಿ ನಾವು ಜಾಸ್ತಿ ಮನೆ ಕೆಲಸಕ್ಕಿಂತ ನಾವು ಸ್ಟಿಚಿಂಗಿಗೆ ಜಾಸ್ತಿ ಟೈಮ್ ಕೊಡಬೇಕಾಗತ್ತೆ. ಎಲ್ಲಾದರೂ ಸ್ವಲ್ಪ ಬಟ್ಟೆ ಇಲ್ಲ ಅಂದರೆ ಆವಾಗ ಮನೆಯದೆಲ್ಲ ನೋಡ್ಕೋಬೋದು, ಮಾರ್ಕೆಟಿಗೆ ಹೋಗಬೇಕಾಗತ್ತೆ, ಎಲ್ಲನೂ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ಎಷ್ಟು ಟೈಮ್ ಇದ್ದರೂ ಕಡಿಮೆನೇ. ಟೈಮ್ ಇದ್ದಾಗ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ರುಬ್ಕೋತಾ ಇದ್ದೀನಿ ನೀರು ದೋಸೆನ ಹಿಟ್ಟನ್ನು. ನೀವು ಕೂಡ ಏನಾದರೂ ಮಾಡಿ, ಮನೆಯಲ್ಲಿ ಖಾಲಿ ಕೂಡಬೇಡಿ ಯಾರು. ಏನಾದರೂ ಒಂದು ಮಾಡಿ ಮಾಡಿಕೊಂಡು ಸಂಪಾದನೆ ಮಾಡಿ. ಇನ್ನೊಬ್ಬರ ಕಡೆ ನಾವು ಕೈ ಚಾಚೋದಕ್ಕಿಂತ ನಾವೇ ಸ್ವತಃ ನಾವೇ ಸಂಪಾದನೆ ಮಾಡಿದರೆ ನಮಗೂ ಒಂದು ಖುಷಿ ಇರುತ್ತೆ. ಇನ್ನೊಬ್ಬರ ಕಡೆ ಕೇಳೋದು ಇರೋದಿಲ್ಲ. ಹೀಗಾಗಿ ನೀವು ಏನಾದರೂ ಮನೆಯಲ್ಲಿ ಮಾಡಿ, ಮನೆ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು, ಮಕ್ಕಳು ಏನು ಸ್ಕೂಲಿಗೆ ಹೋಗೋರು ಇರ್ತಾರೆ ಅವರಿಗೆಲ್ಲ ಕಳಿಸ್ಬಿಟ್ಟು ಉಳಿದ ಟೈಮ್ನಲ್ಲಿ ನೀವು ಏನಾದರೂ ಮಾಡ್ಬೋದು. ಮಾಡಬೇಕಂದ್ರೆ ಮನಸ್ಸಿದ್ದರೆ ಮಾರ್ಗ, ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ಮಾಡೋ ಮನಸ್ಸು ಮಾಡಬೇಕು ಅಷ್ಟೇ. ಸುಮ್ಮನೆ ಟೈಮ್ ಅಲ್ಲಿ ಇಲ್ಲಿ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಏನಾದರೂ ಮಾಡಿದರೆ ನಿಮಗೆ ಅನುಕೂಲ ಆಗುತ್ತೆ. ಮನೆಯಲ್ಲಿ ಗಂಡ್ಮಕ್ಳು ಎಷ್ಟೇ ದುಡೀಲಿ, ಏನೇ ಮಾಡಲಿ, ಆದರೆ ನಾವು ದುಡ್ದಿದ್ದು ಅಂತ ನಮಗಿದ್ರೆ ತುಂಬಾ ಖುಷಿ ಆಗುತ್ತೆ. ಅದರಂಥ ಖುಷಿ ಯಾವುದೂ ಇರೋದಿಲ್ಲ. ನಮಗೂ ಒಂದು ಹೆಮ್ಮೆ, ನಾವು ದುಡಿತೀವಲ್ಲ ಅಂತ ಅನ್ನೋದೊಂದು ನಮಗೆ ಹೆಮ್ಮೆ. ಮತ್ತು ಇನ್ನೊಬ್ಬರ ಕಡೆ ಕೇಳೋ ಅವಶ್ಯಕತೆ ಇರೋದಿಲ್ಲ. ನಾವು ಇನ್ನೊಬ್ಬರ ಕಡೆ ಕೇಳುವಾಗ ಎಷ್ಟು ಮುಜುಗರ ಪಟ್ಕೋತೀವಿ, ಒಂಥರ ನಮಗೆ ಒಂಥರ ಆಗುತ್ತೆ. ಇನ್ನೊಬ್ಬರ ಕಡೆ ಕೇಳೋದಂದರೆ ಒಂಥರ ಆಗುತ್ತೆ. ಅದೇ ನಾವೇ ದುಡಿದ್ರೆ ಯಾರ ಹತ್ರ ಕೇಳೋ ಅವಶ್ಯಕತೆಯೂ ಇರೋದಿಲ್ಲ, ಮುಜುಗರ ಪಟ್ಕೊಳ್ಳೋದು ಇರೋದಿಲ್ಲ. ಈಗ ನೋಡಿ ದೋಸೆ ಹಿಟ್ಟು ಆಯಿತು. ಈಗ ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ ನೋಡಿ ದೋಸೆ ಹಿಟ್ಟನ್ನು.
ಈ ದೋಸೆ ಒಂದು ಮಾಡ್ಕೋತೀನಿ. ನನ್ನ ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಯಾವ ಥರ ವಿಡಿಯೋ ಹಾಕಬೇಕು ಅನ್ನೋದು ಕೂಡ, ನಿಮಗೆ ಈ ಥರ ವಿಡಿಯೋ ಇಷ್ಟ ಇಲ್ಲ ಅಂದರೆ ಅದು ಕೂಡ ಹೇಳಿ. ಯಾವ ಥರ ವಿಡಿಯೋ ಹಾಕಬೇಕು ಅನ್ನೋದನ್ನು ಹೇಳಿ. ನಮಗೂ ಅಷ್ಟು ಐಡಿಯಾ ಇರೋದಿಲ್ಲ. ನೀವು ಏನಾದರೂ ಐಡಿಯಾ ಕೊಟ್ಟರೆ ನಾವು ಅದೇ ಥರ ಮಾಡಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ನೀವು ತಿಳಿಸಿದರೆ ನಾವು ಏನಾದರೂ ಚೇಂಜಸ್ ಮಾಡ್ಕೋಬೋದು. ನಾವೇನು ತಪ್ಪು ತಿಳ್ಕೊಳ್ಳೋದಿಲ್ಲ. ನೀವು ನಮಗೆ ಒಂದು ಐಡಿಯಾ ಕೊಟ್ಟ ಹಾಗಾಗತ್ತೆ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಹೇಳಿ. ನಾವು ಈಗ ತಾನೇ ಶುರು ಮಾಡಿದ್ದೀವಿ ಯೂಟ್ಯೂಬು, ನಮಗೂ ಅಷ್ಟು ಅದ್ರ ಬಗ್ಗೆ ಐಡಿಯಾಗಳು ಇಲ್ಲ. ಯಾವ್ಯಾವ ಥರ ವಿಡಿಯೋ ಮಾಡಬೇಕು, ಯಾವ ಥರ ವ್ಲಾಗ್ ಮಾಡಬೇಕು ಅನ್ನೋದಷ್ಟು ನಮಗೂ ಐಡಿಯಾ ಇಲ್ಲ. ಈಗ ತಿಳಿದ ಮಟ್ಟಿಗೆ ಮಾಡ್ತಾ ಇದ್ದೀವಿ. ನೀವೆಲ್ಲ ಐಡಿಯಾ ಕೊಟ್ಟರೆ ನಾವು ಇನ್ನು ಮುಂದೆ ನಾವು ಚೇಂಜಸ್ ಮಾಡಿಕೊಂಡು ಒಳ್ಳೊಳ್ಳೆ ವಿಡಿಯೋ ಕೂಡ ಮಾಡ್ಬೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಬೆಳಿಬಹುದು, ಏನಾದರೂ ಸಂಪಾದನೆ ಮಾಡ್ಬೋದು. ಇಲ್ಲ ಅಂದರೆ ಇದರಲ್ಲಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಈಗ ನೋಡಿ, ದೋಸೆ ಹಂಚನ್ನು ಇಟ್ಕೊಂಡಿದ್ದೀನಿ. ಹಂಚು ಕಾಯಬೇಕು. ಕಾದ್ಮೇಲೆ ದೋಸೆ ಹಾಕ್ಕೋತೀನಿ. ಹಾಕ್ಕೊಂಡು ನಾಷ್ಟ ಮಾಡಿಕೊಂಡು ಆಮೇಲೆ ಮತ್ತೆ ಸ್ಟಿಚ್ಚಿಂಗಿಗೆ ಕೂಡಬೇಕು. ಸ್ಟಿಚ್ಚಿಂಗ್ ಮಾಡಿಕೊಂಡು ಮತ್ತೆ ಇದೇ ಎಲ್ಲ ಮನೆ ಕೆಲಸ, ಅಡುಗೆ, ಪೂಜೆ, ಬಟ್ಟೆ ಎಲ್ಲ ಮಾಡಿಕೊಂಡು ದಿನ ಡೈಲಿ ಇದೇ ನೋಡಿ. ನಾವು ನಿಮ್ಗೆ ಕೇಳಿ ಕೇಳಿನೇ ಬೇಜಾರಾಗಿರಬೇಕು. ನನ್ನ ಕತೆ ಕೇಳಿ ಕೇಳಿನೇ ಏನಪ್ಪ ಒಂದೇ ಥರ ವಿಡಿಯೋ ಹಾಕ್ತಾರೆ ಇವರು, ಹೇಗೆ ನೋಡೋದು ಇವ್ರದ್ದು ವಿಡಿಯೋ, ಏನು ನೋಡೋದು, ಡೈಲಿ ಇದೇ ಇರುತ್ತೆ ಅಂತ ನಿಮಗೂ ಕೂಡ ಬೋರಾಗಿರುತ್ತೆ. ಬೋರಂತೂ ಖಂಡಿತ ಆಗಿರುತ್ತೆ, ನನಗೆ ಗೊತ್ತಾಗತ್ತೆ. ಯಾಕಂದರೆ ಡೈಲಿ ಒಂದೇ ಥರ ಹಾಕ್ತೀನಲ್ಲ ನಾನು, ಹೀಗಾಗಿ ನಿಮಗೆ ಬೋರಾಗಿರುತ್ತೆ. ದಯವಿಟ್ಟು ನಮಗೂ ಕೂಡ ಒಂದು ಐಡಿಯಾ ಕೊಡಿ, ಯಾವ ಥರ ವಿಡಿಯೋ ಹಾಕಬೇಕನ್ನೋದು. ಇದು ಏಕೆಂದರೆ ನಮ್ಮದು ಸ್ಟಿಚ್ಚಿಂಗ್ ಇರುತ್ತಲ್ಲ, ಹೀಗಾಗಿ ಸ್ಟಿಚ್ಚಿಂಗ್ ಬಿಟ್ಟರೆ ಮನೆ ಕೆಲಸ, ಮನೆ ಕೆಲಸ ಬಿಟ್ಟರೆ ಸ್ಟಿಚ್ಚಿಂಗು, ಇದರಲ್ಲೇ ನಮಗೆ ಸಮಯನೇ ಇರೋದಿಲ್ಲ. ಅದರಲ್ಲೇ ನಾನು ಈ ಥರ ವಿಡಿಯೋ ಹಾಕಿರ್ತೀನಿ. ಬೇರೆ ಮಾಡಬೇಕಂದ್ರೂ ಟೈಮ್ ಸಿಗೋದಿಲ್ಲ ನನಗೆ. ದೇವ್ರದ್ದು ಗಿವ್ರದ್ದು ಏನಾದರೂ ಮಾಡಬೇಕಂದ್ರೆ ಅದು ಟೈಮ್ ಸಿಗ್ತಾ ಇಲ್ಲ, ಇದರಲ್ಲೇ ಟೈಮ್ ಹೋಗಿಬಿಡುತ್ತೆ. ಈಗ ನೋಡಿ, ಎಣ್ಣೆ ಖಾಲಿಯಾಗಿತ್ತು, ಇದು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾರಿ, ಒಂದು ಕೆಮ್ಮು ಬಂದುಬಿಡುತ್ತೆ ಒಂದೊಂದು ಸಲ ಮಾತಾಡುವಾಗ. ಈಗ ನೋಡಿ, ಎಣ್ಣೆ ಹಚ್ಕೋತಾ ಇದ್ದೀನಿ ಹಂಚಿಗೆ.
ಮತ್ತು ಯಾವ ಯಾವ ಥರ ವಿಡಿಯೋ ಹಾಕಬೇಕನ್ನೋ ತಪ್ಪದೇ ತಿಳಿಸಿ. ನೀವು ಹೇಳಿದರೆ ನಾನು ಹಾಕ್ತೀನಿ, ಹಾಕಲು ಪ್ರಯತ್ನ ಪಡ್ತೀನಿ. ದಯವಿಟ್ಟು ಯಾವ ಥರ ವಿಡಿಯೋ ಹಾಕಬೇಕಂತ ತಿಳಿಸಿ. ಈಗ ನೋಡಿ, ದೋಸೆ ಹಾಕ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಭೇಟಿ ಆಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ ವಿಡಿಯೋನ, ಹಾಗೆ ತಪ್ಪದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಖುಷಿಯಾಗತ್ತೆ. ಇಷ್ಟೊಂದು ಲೈಕ್ ಬಂದಿದೆ ನನ್ನ ವಿಡಿಯೋಕ್ಕೆ ಅಂತ ನಮಗೂ ಒಂದು ಖುಷಿ ಆಗುತ್ತೆ ಮುಂದಿನ ವಿಡಿಯೋ ಹಾಕೋದಕ್ಕೆ. ದಯವಿಟ್ಟು ಲೈಕ್ ಕೊಡಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.